ಮುಖ್ಯಮಂತ್ರಿಗಳು ಆಮೇಲೆ ನಮ್ಮ ಅಧ್ಯಕ್ಷರು ಅವರಿಗೆ ಬಿಟ್ಟಿದ್ದು. ಅವರು ಅಲ್ಲಿ ನಮ್ಮ ವರಿಷ್ಠರ ಜೊತೆ ಮಾತಾಡಿದ್ದಾರಾ ಇಲ್ವಾ ಅದಕ್ಕೆ ಅದು ಗೊತ್ತಿಲ್ಲ ನನಗೆ.
ಇಲ್ಲ ಸರ್, ತಾವು ತಾವು ಯಾರಾದರೂ ಹೆಸರುಗಳನ್ನ ಏನಾದರೂ ಸಲಹೆ ಕೊಟ್ಟಿದ್ರೆ ಹೇಗೆ ಸರ್? ಯಾಕಂದ್ರೆ ನಿಗಮ ಮಂಡಳಿ ವಿಚಾರಗಳಲ್ಲಿ ನಿಮ್ಮ ಒಂದು ಶಿಫಾರಸಿಗೆ ಲೆಕ್ಕಕ್ಕೆ ತಗೊಂಡಿಲ್ಲ ಅನ್ನೋ ಒಂದು ಅಸಮಾಧಾನಗಳಿತ್ತು ಹಿಂದೆ ಇತ್ತಲ್ಲ ಸರ್, ಈ ಹಿಂದೆ ಇತ್ತಲ್ವ ಸರ್?
ಯಾರು ಹೇಳಿದ್ರೆ ತಗೊಂಡಿಲ್ಲ? ನಾನೇ ಅಧ್ಯಕ್ಷ, ನನ್ನನ್ನೇ ಅಧ್ಯಕ್ಷ ಮಾಡಿದ್ದಾರೆ, ತಗೊಂಡಿಲ್ಲ ಅಂದ್ರೆ ಹೆಂಗೆ?
ಅಲ್ಲ ಸರ್, ಮೊದಲೆಲ್ಲ ಅಸಮಾಧಾನ ಇತ್ತು, ಆಮೇಲೆ ಅಧ್ಯಕ್ಷರು ಮಾಡಿದ್ರು
ಏನು ಇಲ್ಲ, ಸಮಾಧಾನವಾಗೇ ಇದ್ದೀನಿ ನಾನು.
ಸರ್, ತಾವು ಪಕ್ಷದ ಹಿರಿಯ ನಾಯಕರು, ಹಿರಿಯ ಸಚಿವರು, ಎಂಟು ವರ್ಷ ಅಧ್ಯಕ್ಷರಾಗಿದ್ದಂಥವ್ರು ಸರ್. ಈಗ ಪರಿಷತ್ನಂತ ಆಯ್ಕೆಯ ಸಂದರ್ಭದಲ್ಲಿ ಸಹಜವಾಗಿ ತಮ್ಮನ್ನ ಪರಿಗಣಿಸಿದ್ರ ಅಥವಾ ತಮ್ಮ ಗಮನ?
ಏನು ಅದು ಏನು ಅದು ಅದು ಅಗತ್ಯ ಇಲ್ಲ. ಅನೇಕ ಸಂದರ್ಭದಲ್ಲಿ ಅವರೇ ತೀರ್ಮಾನ ಮಾಡ್ತಾರೆ. ಅಧ್ಯಕ್ಷರು ತೀರ್ಮಾನ ಮಾಡಿದ ಪಕ್ಷದ್ದಲ್ವಾ, ಪಕ್ಷಕ್ಕೋಸ್ಕರ ತಾನೇ ಅಧ್ಯಕ್ಷರಿರೋದು. ಅಧ್ಯಕ್ಷರು ತೀರ್ಮಾನ ಮಾಡ್ತಾರೆ. ಈಗ ನಾನಿದ್ದಾಗ, ಅಧ್ಯಕ್ಷ ಇದ್ದಾಗ ಅನೇಕ ಸಂದರ್ಭದಲ್ಲಿ ನಾವು ಕೇಳ್ತಾ ಇರ್ಲಿಲ್ಲ. ಕೆಲವು ಸಂದರ್ಭದಲ್ಲಿ ಕೇ ಕಠಿಣವಾದಂಥ ತೀರ್ಮಾನ ತಗೊಳ್ಳೋವಾಗ ಕೇಳ್ತಿತ್ತು, ಸುಲಭವಾಗಿರುವಾಗ ತೀರ್ಮಾನ ತಗೊಳ್ಳೋವಾಗ ಕೇಳ್ತಿರ್ಲಿಲ್ಲ.
ಸರ್, ಕೆಲವು
ಈಗ ಸುಲಭನಾಗಿದೆ, ನಾಲ್ಕು ಜನದ್ದು ಸರ್ಕಾರಿ ನಾಮಿನೇಷನ್ ಇದು. ಇದು ಎಲೆಕ್ಷನ್ ಅಲ್ಲ ಅಥವಾ ಲೋಕಲ್ ಬಾಡಿ ಚುನಾವಣೆನೂ ಅಲ್ಲ. ಅದರಿಂದ ಇದು ಸುಲಭನಾಗಿರೋದು ಸುಲಭನಾಗಿರೋದು ಮುಖ್ಯಮಂತ್ರಿಗಳಿಗೆ ವಿವೇಚನೆಗೆ ಬಿಟ್ಟಿರೋಂಥದ್ದು. ಅವರು ಮತ್ತು ಅಧ್ಯಕ್ಷರು ಅವರು ಹೋಗಿ ವರಿಷ್ಠರ ಜೊತೆ ಚರ್ಚೆ ಚರ್ಚೆ ಮಾಡ್ತಾರೆ, ಕ್ಲಿಯರೆನ್ಸ್ ತಗೊಂಡು ಬರ್ತಾರೆ.
ಸ್ವಲ್ಪ ದಿನಗಳ ಹಿಂದೆ ಸ್ವಲ್ಪ ನೋವಲ್ಲಿದ್ರಿ ಸರ್, ಈಗ ಸಮಾಧಾನದಲ್ಲಿ ಇದ್ದಂಗಿದೆ ತಾವು.
ಇಲ್ವಲ್ಲ, ನಾನೇನು ಯಾವತ್ತೂ ನೋವಲ್ಲಿಲ್ಲಪ್ಪ. ನಮ್ದೇನು ಯಾವಾಗ ಒಂದೇ ಗ್ರಾಫು ಹಿಂಗೋಗಿ ಹಿಂಗ್ ಬರಲ್ಲ, ಸ್ವಲ್ಪ
ಕೆಲವು ಟೈಮ್ ಕೇಳಲಿಲ್ಲ ಅಂತೆಲ್ಲ ಸ್ವಲ್ಪ ಬೇಜಾರಿತ್ತು ಸರ್ ನಿಮ್ಗೆ, ಇವಾಗೆಲ್ಲ ಸರಿಯಾಗಿ.
ಏ ನೀವು ಒಳ್ಳೆ ಕತೆ.
ಸರ್. ಈಗ Sir,
Thank you.
sir, ಈ Annapurna sir.
sir, sir Parameshwar.